ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಹೇಳ್ತಾರೆ, ಬ್ರಾಹ್ಮಣ ಹುಡುಗಿಯರು ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮದ ಬೇರೆ ಜಾತಿಯವರನ್ನ ಮದುವೆ ಆಗಬೇಡಿ. ಮಗು ಹುಟ್ಟುತ್ತಾನೆ ಅವರ ಅದನ್ನು ಅದನ್ನು ಹುಟ್ಟುತ್ತಾನೆ ಗರ್ಭಿಣಿ ಮತ್ತು ಮಗು ಎರಡೂ ಸಾಯುವಂಥ ಇಬ್ಬರೂ ಸಾಯುವಂತಹ ಆ ವ್ಯವಸ್ಥೆ ಅಥವಾ ಪರಿಸ್ಥಿತಿ ಇವತ್ತು ಕೊರಗ ಸಮುದಾಯದಲ್ಲಿದೆ. ಅಂತಹ ಕೊರಗಜ್ಜನ, ಅಂತಹ ಅವನತಿಯ ಅಂಚಿನಲ್ಲಿರುವಂತಹ ಸೂಕ್ಷ್ಮ ಸಮುದಾಯವಾಗಿರುವಂತಹ ಕೊರಗ ಸಮುದಾಯದ ಆ ಒಂದು ಮೂಲ ಪುರುಷ ಆಗಿರುವಂತಹ ಕೊರಗಜ್ಜನ ನಡೆಯಲ್ಲಿ ಇವತ್ತು ಚಕ್ರವರ್ತಿ ಸೂಲಿಬೆಲೆಯವರು ನೀವು ಮೂರು ಮೂರು ಮಕ್ಕಳನ್ನು ಮಾಡಿಕೊಳ್ಳಿ ಅನ್ನುವಂಥ ರೀತಿಯ ಹೇಳಿಕೆಗಳಿದೆ ಅಲ್ವಾ, ಇದು ತೀರಾ ಅಮಾನವೀಯವಾದಂಥ ಹೇಳಿಕೆ. ಇವತ್ತು ಕೊರಗಜ್ಜನ ನಡೆಯಲ್ಲಿ ನಿಂತು ಚಕ್ರವರ್ತಿ ಸೂಲಿಬೆಲೆಯವರು ಮುಸ್ಲಿಮರ ವಿರುದ್ಧ ಏನೇನೋ ಮಾತಾಡ್ಬೋದು, ಆದರೆ ಅಲ್ಲಿ ನಿಜವಾಗಿಯೂ ಇವತ್ತು ಕೊರಗರೇನಾದರೂ ಯಾರದ್ದಾದರೂ ಹೆಸರೆತ್ತಿಕೊಂಡು ನಾವು ಇವರಿಂದ ಬದುಕಿದ್ದೀವಿ ಅಂತಂದರೆ ಅದು ಮುಸ್ಲಿಂ ಸಮುದಾಯದ ಅಧ್ಯಯನಕಾರರಿಂದ. ಯಾರು ಕೂಡ ಚಕ್ರವರ್ತಿ ಸೂಲಿಬೆಲೆ ಹೆಸರನ್ನು ಹೇಳೂ ಇಲ್ಲ, ಈಗಲೂ ಹೇಳಲ್ಲ, ಮುಂದೇನೂ ಹೇಳಲ್ಲ. ಹೇಳುವಂಥದ್ದು ಡಾಕ್ಟರ್ ಮೊಹಮ್ಮದ್ ಪೀರ್ ವರದಿಯನ್ನು ಜಾರಿಗೊಳಿಸಿ ಅನ್ನುವಂಥದ್ದು. ಕೊರಗತನಿಗೆ ಕೋಪ ಬರುತ್ತೆ. ಕೊರಗತನಿಯರು ಪ್ರಶ್ನೆಯನ್ನು ಮಾಡ್ತಾರೆ ಅರ್ಚಕರನ್ನು, ನಾನು ನೇಯ್ದಂತಹ ಬುಟ್ಟಿ ನಿಮಗೆ ಬಳಕೆಗೆ ಆಗುತ್ತೆ, ನಾನು ನೇಯ್ದಂಥ ಬುಟ್ಟಿಯಲ್ಲಿ ಬುಟ್ಟಿಯಲ್ಲಿ ನೀವು ಹೂವನ್ನಿಟ್ಟು ಅದನ್ನು ದೇವರಿಗೆ ಅರ್ಪಣೆಯನ್ನು ಮಾಡ್ತೀರಿ, ಆದರೆ ನಾನು ಮುಟ್ಟಿದಂತಹ ಎಳ್ನೀರು ಆಗೋದಿಲ್ವ ದೇವರಿಗೆ ಅನ್ನುವಂಥ ಪ್ರಶ್ನೆಯನ್ನು ಕೊರಗ ತನಿಯರು ಮಾಡ್ತಾರೆ. ಅದು ಆಗಿನ ಕಾಲದಲ್ಲಿ ಕ್ರಾಂತಿಕಾರಕವಾದಂತಹ ಒಂದು ಪ್ರಶ್ನೆ ಅದು. ವಿಶ್ವ ಹಿಂದೂ ಪರಿಷತ್ತು ಕುತ್ತಾರಿನ ಕೊರಗಜ್ಜ ಮೂಲಸ್ಥಾನಕ್ಕೆ ಕೊರಗಜ್ಜ ನಡೆಗೆ ನಮ್ಮ ನಡೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆಯನ್ನು ಕರೆಸಿಕೊಂಡು ಭಾಷಣ ಮಾಡಿದೆ. ಇದು ಒಂದು ರೀತಿಯಲ್ಲಿ ಕೊರಗಜ್ಜನಿಗೆ ವಿಶ್ವ ಹಿಂದೂ ಪರಿಷತ್ ಮಾಡಿದಂಥ ಅವಮಾನ. ಕೊರಗಜ್ಜ ಅಂದರೆ ಯಾರೂ ಅಲ್ಲ ಅವರು, ಅವರು ಒಂದು ಮಾಮೂಲಿ ದೈವ ಅಲ್ಲ ಅವರು, ಅವರೊಂದು ಕ್ರಾಂತಿಕಾರಿ ವ್ಯಕ್ತಿ ವ್ಯಕ್ತಿಯಾಗಿ ಈ ನೆಲದಲ್ಲಿ ನಡೆದಾಡಿದವರು, ತುಳುನಾಡಿನ ನೆಲದಲ್ಲಿ ಬದುಕಿದವರು ಅವರು. ಅವರು ಈಗಲೂ ಕೂಡ ನಮ್ಮನ್ನು ಕಾಯ್ತಾ ಇದ್ದಾರೆ ಅಂತ ಹೇಳಿ ಅವರನ್ನು ದೈವವಾಗಿ ನಂಬ್ತಾ ಇದ್ದಾರೆ, ಕರಾವಳಿಯ ಜನ ನಂಬ್ತಾ ಇದ್ದಾರೆ. ಇವತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಅಲ್ಲಿ ಮಾತಾಡ್ತಾ ಮುಸ್ಲಿಂ ದ್ವೇಷದ ಹೇಳಿಕೆಗಳನ್ನು, ಅದರ ಜೊತೆಗೆ ಕೊರಗಜ್ಜನಿಗೆ ಸಂಬಂಧ ಪಡದೇ ಇರುವಂತಹ ಮತ್ತು ಕೊರಗರನ್ನು ಕೊರಗಜ್ಜನನ್ನು ಅವಮಾನಿಸುವಂಥ ರೀತಿಯಲ್ಲಿ ಹೇಳಿಕೆಗಳನ್ನು ಚಕ್ರವರ್ತಿ ಸೂಲಿಬೆಲೆ ನೀಡಿದ್ದಾರೆ. ಮುಖ್ಯವಾಗಿ ಸೂಲಿಬೆಲೆ ಅವರು ಹೇಳಿರುವಂಥ ಹೇಳಿಕೆಗಳಲ್ಲಿ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರುವಂಥದ್ದು ಒಂದು, ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನು ಮದುವೆ ಆಗಬೇಕು ಅನ್ನುವಂಥ ಹೇಳಿಕೆಯನ್ನು ಚಕ್ರವರ್ತಿ ಸೂಲಿಬೆಲೆಯವರು ಕೊರಗಜ್ಜನ ಕ್ಷೇತ್ರದಲ್ಲಿ ಆ ಆ ಹೆಸರಿನಲ್ಲಿ, ಕೊರಗಜ್ಜನ ಹೆಸರಿನಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ಮದುವೆ ಆಗಬೇಕು ಅನ್ನುವಂಥದ್ದು. ಇವತ್ತು ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಶಿವಮೊಗ್ಗದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಈ ಹಿಂದೆ ಹೇಳಿಕೆ ಕೊಟ್ಟಿರುವಂಥ ಅದನ್ನು ಚಕ್ರವರ್ತಿ ಸೂಲಿಬೆಲೆ ಅವರು ಗಮನಿಸಿದಾರೋ ಇಲ್ಲವೋ ಗೊತ್ತಿಲ್ಲ. ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಬ್ರಾಹ್ಮಣ ಹುಡುಗಿಯರು ಹಿಂದೂ ಧರ್ಮದ ಇತರ ಜಾತಿಯವರನ್ನು ಮದುವೆ ಆಗಬಾರ್ದು ಅನ್ನುವಂಥ ಹೇಳಿಕೆಯನ್ನು ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಹೇಳ್ತಾರೆ. ಹಿಂದೂ ಧರ್ಮದ ಹುಡುಗರು, ಹಿಂದುತ್ವದ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ಮದುವೆ ಆಗೋದು ಅದು ಒತ್ತಟ್ಟಿಗೆ ಇರಲಿ ಅದು. ಆದರೆ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಹೇಳ್ತಾರೆ, ಬ್ರಾಹ್ಮಣ ಹುಡುಗಿಯರು ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮದ ಬೇರೆ ಜಾತಿಯವರನ್ನು ಮದುವೆ ಆಗಬೇಡಿ, ಇದು ಹಿಂದೂ ಇದು ಬ್ರಾಹ್ಮಣ ಧರ್ಮಕ್ಕೆ ಸಮಸ್ಯೆ ಆಗುತ್ತೆ.
ಅನ್ನುವಂಥ ಮಾತನ್ನು ವಿಶ್ವಪ್ರಸನ್ನ ಸ್ವಾಮೀಜಿ ತೀರ್ಥ ಸ್ವಾಮೀಜಿಗಳು ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಚರ್ಚೆ ಮಾಡಬೇಕಾಗಿರುವಂಥದ್ದು, ಚಕ್ರವರ್ತಿ ಸೂಲಿಬೆಲೆಯವರು ಮಾತಾಡ್ತಾ ಹೇಳ್ತಾರೆ, ಇವತ್ತು ಪ್ರತಿ ಹಿಂದೂ ಗಂಡ ಹೆಂಡತಿ ಯಾರಿದ್ದಾರೆ ಅವರು ಮೂರು ಮೂರು ಮಕ್ಕಳನ್ನು ಮಾಡ್ಕೊಳ್ಬೇಕು, ಕನಿಷ್ಠ ಮೂರು ಮಕ್ಕಳನ್ನು ಮಾಡದೇ ಇರುವವರಿಗೆ ನೀವು ಕೆಲಸವನ್ನೇ ಉದ್ಯೋಗವನ್ನೇ ಕೊಡಬಾರ್ದು ಅನ್ನುವಂಥ ಮಾತನ್ನು ಚಕ್ರವರ್ತಿ ಸೂಲಿಬೆಲೆಯವರು ಹೇಳ್ತಾರೆ. ಆದರೆ ಕೊರಗ ಸಮುದಾಯದ ಅಥವಾ ಕೊರಗಜ್ಜನ ಒಂದು ಕಾಲದ ಸಂಸಾರ ಮತ್ತು ಈಗಲೂ ಕೊರಗಜ್ಜನನ್ನು ನಮ್ಮ ಹಿರಿಯರು ಅಂತ ನಂಬ್ಕೊಂಡಿರುವಂತಹ ಅಥವಾ ಕೊರಗಜ್ಜ ತನ್ನ ಸಂಸಾರ ಅಂತ ನಂಬ್ಕೊಂಡಿರುವಂತಹ ಕೊರಗ ಸಮುದಾಯದ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಇವತ್ತು ಅವರ ಮನೆಯಲ್ಲಿ ಮಕ್ಕಳು ಹುಟ್ಟುತ್ತಾನೆ ಸಾಯ್ತಾ ಇದ್ದಾರೆ, ಅವರ ಮನೆಯಲ್ಲಿ ಗರ್ಭಿಣಿಯರ ಸಾವುಗಳಾಗ್ತಾ ಇದೆ, ಕೊರಗರ ಮನೆಗಳಲ್ಲಿ ಮಗು ಹುಟ್ಟುತ್ತಾನೆ ಅವರ ಅದನ್ನು ಅದನ್ನು ಹುಟ್ಟುತ್ತಾನೆ ಗರ್ಭಿಣಿ ಮತ್ತು ಮಗು ಎರಡೂ ಸಾಯುವಂಥ ಇಬ್ಬರೂ ಸಾಯುವಂತಹ ಆ ವ್ಯವಸ್ಥೆ ಅಥವಾ ಪರಿಸ್ಥಿತಿ ಇವತ್ತು ಕೊರಗ ಸಮುದಾಯದಲ್ಲಿದೆ. ಅಂತಹ ಕೊರಗಜ್ಜನ, ಅಂತಹ ಅವನತಿಯ ಅಂಚಿನಲ್ಲಿರುವಂತಹ ಸೂಕ್ಷ್ಮ ಸಮುದಾಯವಾಗಿರುವಂತಹ ಕೊರಗ ಸಮುದಾಯದ ಆ ಒಂದು ಮೂಲ ಪುರುಷ ಆಗಿರುವಂತಹ ಕೊರಗಜ್ಜನ ನಡೆಯಲ್ಲಿ ಇವತ್ತು ಚಕ್ರವರ್ತಿ ಸೂಲಿಬೆಲೆಯವರು ನೀವು ಮೂರು ಮೂರು ಮಕ್ಕಳನ್ನು ಮಾಡಿಕೊಳ್ಳಿ ಅನ್ನುವಂಥ ರೀತಿಯ ಹೇಳಿಕೆಗಳಿದೆ ಅಲ್ವಾ, ಇದು ತೀರಾ ಅಮಾನವೀಯವಾದಂಥ ಹೇಳಿಕೆ. ಕೊರಗ ಸಮುದಾಯ ಯಾಕೆ ಇವತ್ತು ಕೊರಗಜ್ಜನ ಸಂಸಾರ ಆಗಿರುವಂಥ ಕೊರಗ ಸಮುದಾಯ ಯಾಕೆ ಇವತ್ತು ಅವನತಿಯ ಅಂಚಿನಲ್ಲಿದೆ, ಯಾಕೆ ಇವತ್ತು ಅಳಿವಿನ ಅಂಚಿನಲ್ಲಿದೆ, ಯಾಕೆ ಅದು ವಿಶೇಷ ಸೂಕ್ಷ್ಮ ಬುಡಕಟ್ಟು ಸಮುದಾಯ ಅಂತ ಪರಿಗಣಿಸಲ್ಪಟ್ಟಿದೆ ಅಂತಂದರೆ, ಅಲ್ಲಿದ್ದಂತಹ ಅಜಲು ಪದ್ಧತಿ, ಅವರು ಅನುಭವಿಸಿದಂತಹ ಶೋಷಣೆ, ಅವರು ಅನುಭವಿಸಿದಂತಹ ದೌರ್ಜನ್ಯ, ಅವರಿ ಅವರು ಅನುಭವಿಸಿದಂತಹ ಹಸಿವಿನ ಸಮಸ್ಯೆ, ಇವೆಲ್ಲದರ ಕಾರಣ ಕಾರಣದಿಂದಾಗಿ ಅವರು ವಂಶ ಪಾರಂಪರ್ಯವಾಗಿ ಅವರು ಅಪೌಷ್ಟಿಕತೆ, ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಅವರು ಅಳಿವಿನಂಚಿನಲ್ಲಿದ್ದಾರೆ. ಇವತ್ತು ಕೊರಗರು ಅಲ್ಪ ಸಂಖ್ಯೆಯಲ್ಲಾದರೂ ಯಾಕೆ ಬದುಕಿದ್ದಾರೆ, ಹೇಗೆ ಬದುಕಿದ್ದಾರೆ ಅಂತಂದರೆ ಅದು ಮುಸ್ಲಿಂ ಸಮುದಾಯದ ಅಧ್ಯಯನಕಾರರಿಂದ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಇವತ್ತು ಕೊರಗಜ್ಜನ ನಡೆಯಲ್ಲಿ ನಿಂತು ಚಕ್ರವರ್ತಿ ಸೂಲಿಬೆಲೆಯವರು ಮುಸ್ಲಿಮರ ವಿರುದ್ಧ ಏನೇನೋ ಮಾತಾಡ್ಬೋದು, ಆದರೆ ಅಲ್ಲಿ ನಿಜವಾಗಿಯೂ ಇವತ್ತು ಕೊರಗರೇನಾದರೂ ಯಾರದ್ದಾದರೂ ಹೆಸರೆತ್ತಿಕೊಂಡು ನಾವು ಇವರಿಂದ ಬದುಕಿದ್ದೀವಿ ಅಂತಂದರೆ ಅದು ಮುಸ್ಲಿಂ ಸಮುದಾಯದ ಅಧ್ಯಯನಕಾರರಿಂದ. ಇವತ್ತು ಕೊರಗ ಸಮುದಾಯ ನಡೆಸಿದಂತಹ ಎಲ್ಲ ಹೋರಾಟಗಳನ್ನು ಗಮನಿಸಿ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಪಳ್ಳಿ ಗೋಪಾಲ್ ದಾಸ್ ಗೋಕುಲ್ ದಾಸ್ ಅವರು ಹೋರಾಟವನ್ನು ಪ್ರಾರಂಭ ಮಾಡಿದರು. ಆ ನಂತರ ಇವತ್ತಿನವರೆಗೂ ದೇವದಾಸ್ ಇರ್ಬೋದು, ಶ್ರೀನಿವಾಸ್ ಶ್ರೀಧರ್ ನಾಡ ಇರ್ಬೋದು, ಈ ರೀತಿ ಹಲವಾರು ಕೊರಗ ಹೋರಾಟಗಾರರು ಹೋರಾಟವನ್ನು ಮಾಡ್ತಾನೆ ಬಂದಿದ್ದಾರೆ, ಮಾಡ್ತಾನೆ ಇದ್ದಾರೆ. ಪ್ರತಿ ಹೋರಾಟದಲ್ಲೂ ಕೊರಗರು ಆಗ್ರಹಿಸುವುದೇನು ಅಂತಂದರೆ, ಡಾಕ್ಟರ್ ಮಹಮ್ಮದ್ ಪೀರ್ ವರದಿಯನ್ನು ಜಾರಿಗೊಳಿಸಿ, ಡಾಕ್ಟರ್ ಮಹಮ್ಮದ್ ಪೀರ್ ವರದಿ ಮಾತ್ರ ನಮ್ಮನ್ನು ಬದುಕಿಸ್ಬೋದು, ಡಾಕ್ಟರ್ ಮಹಮ್ಮದ್ ಪೀರ್ ವರದಿಯನ್ನು ಜಾರಿಗೊಳಿಸಿದರೆ ಮಾತ್ರ ನಮಗೆ ಭೂಮಿ, ಉದ್ಯೋಗ ಎಲ್ಲವೂ ಸಿಗುತ್ತೆ ಅನ್ನುವಂಥ ಆಗ್ರಹವನ್ನು ಪ್ರತಿ ಬಾರಿ ಕೊರಗರು ಮಾಡ್ತಾ ಇದ್ದಾರೆ. ಯಾರು ಕೂಡ ಚಕ್ರವರ್ತಿ ಸೂಲಿಬೆಲೆ ಹೆಸರನ್ನು ಹೇಳಲೂ ಇಲ್ಲ, ಈಗಲೂ ಹೇಳಲ್ಲ, ಮುಂದೇನೂ ಹೇಳಲ್ಲ. ಹೇಳುವಂಥದ್ದು ಡಾಕ್ಟರ್ ಮಹಮ್ಮದ್ ಪೀರ್ ವರದಿಯನ್ನು ಜಾರಿಗೊಳಿಸಿ ಅನ್ನುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಡಾಕ್ಟರ್ ಮಹಮ್ಮದ್ ಪೀರ್ ಅವರು ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಇಡೀ ಕೊರಗರ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು, ಅವರ ಕೌಟುಂಬಿಕ ಪರಿಸ್ಥಿತಿ ಎಲ್ಲವನ್ನ ಅಧ್ಯಯನ ಮಾಡಿ, ವೈಜ್ಞಾನಿಕವಾದಂಥ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿಯ ಆಧಾರದಲ್ಲೇ ರಾಜ್ಯ ಸರ್ಕಾರ ಎರಡು ಸಾವಿರನೇ ಇಸ್ವಿಯಲ್ಲಿ ನವೆಂಬರ್ ಎಂಟರಂದು ಕಾಗೋಡು ತಿಮ್ಮಪ್ಪ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಕೊರಗರ ಅಜಲು ಪದ್ಧತಿ ನಿಷೇಧ ಕಾಯ್ದೆ ಎರಡು ಸಾವಿರ ಅನ್ನುವಂಥದ್ದನ್ನು ಜಾರಿಗೆ ತರ್ತಾರೆ. ಅದನ್ನು ವಿಧಾನಸಭೆಯಲ್ಲಿ ಮಂಡನೆಯನ್ನು ಮಾಡ್ತಾರೆ. ವಿಧಾನ ಪರಿಷತ್ತಲ್ಲೂ ಮಂಡನೆ ಮಾಡಿ ಅದರಲ್ಲಿ ಅಲ್ಲಿ ಅಂಗೀಕಾರವನ್ನು ಪಡ್ಕೊಂಡು ಅದಕ್ಕೂ ಮೊದಲು ಅದನ್ನು ಸುಗ್ರೀವಾಜ್ಞೆಯ ಮೂಲಕ ಈ ಆ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಈ ಕಾಯ್ದೆ ಜಾರಿಗೆ ಬರಲಿಕ್ಕೆ ಮುಖ್ಯ ಕಾರಣ ಆಗಿದ್ದು ಯಾವುದು ಅಂತಂದರೆ ಡಾಕ್ಟರ್ ಮಹಮ್ಮದ್ ಪೀರ್ ವರದಿ. ಡಾಕ್ಟರ್ ಮಹಮ್ಮದ್ ಪೀರ್ ಮಾತ್ರ ಅಲ್ಲ, ಡಾಕ್ಟರ್ ವಹೀದಾ ಬಾನು ಅನ್ನುವಂತಹ ಒಬ್ಬ ಮುಸ್ಲಿಂ ಮಹಿಳಾ ಅಧ್ಯಯನಕಾರ್ತಿ ಇಡೀ ಕೊರಗ ಸಮುದಾಯವನ್ನು ಅಧ್ಯಯನವನ್ನು ಮಾಡಿ ಒಂದು ಅಧ್ಯಯನ ವರದಿಯನ್ನು ಸಲ್ಲಿಸ್ತಾರೆ. ಆ ಅಧ್ಯಯನ ವರದಿ ಕೂಡ ಇವತ್ತು ರಾಜ್ಯ ಸರ್ಕಾರದ ಬೇರೆ ಬೇರೆ ಯೋಜನೆಗಳನ್ನು ರೂಪಿಸಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಅದು ಅಷ್ಟು ಮಾತ್ರ ಅಲ್ಲ, ಇನ್ನೂ ಡಾಕ್ಟರ್ ಮಹಮ್ಮದ್ ಗುತ್ತಿಗಾರ್ ವರದಿ ಅದು ಇನ್ನಷ್ಟು ಅದ್ಭುತವಾಗಿದೆ. ಡಾಕ್ಟರ್ ಮಹಮ್ಮದ್ ಗುತ್ತಿಗಾರ್ ಅವರ ವರದಿಯನ್ನು ನಾವು ಓದಿದರೆ ಇಡೀ ಕೊರಗ ಸಮುದಾಯ ಬೆಳೆದು ಬಂದಂಥ ರೀತಿ, ಅವರ ಇತಿಹಾಸ, ಅವರ ಈಗಿರುವಂಥ ಪರಿಸ್ಥಿತಿ ಇವೆಲ್ಲವೂ ಕೂಡ ನಮಗೆ ಅರ್ಥ ಆಗುತ್ತೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ ಡಾಕ್ಟರ್ ಮಹಮ್ಮದ್ ಪೀರ್ ವರದಿ, ಡಾಕ್ಟರ್ ವಹೀದಾ ಬಾನು ವರದಿ, ಡಾಕ್ಟರ್ ಮಹಮ್ಮದ್ ಗುತ್ತಿಗಾರ್ ವರದಿ, ಈ ಮೂರು ವರದಿಗಳು ಮಾತ್ರ ಇವತ್ತಿನವರೆಗೂ ಕೂಡ ಕೆಲವು ಸಾವಿರ ಸಂಖ್ಯೆಯಲ್ಲಿ, ಲಕ್ಷಾಂತರ ಅಲ್ಲ, ಕೆಲವು ಸಾವಿರ ಸಂಖ್ಯೆಯಲ್ಲಿ ಕೊರಗರು ಬದುಕಿದ್ದಾರೆ ಅಂತಂದರೆ ಅಷ್ಟೇ ಇರೋದು ಅವರ ಸಂ ಜನಸಂಖ್ಯೆ. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಮೂರೂ ಜಿಲ್ಲೆಗಳಲ್ಲಿ ಕೆಲವು ಸಾವಿರ ಸಂಖ್ಯೆಯಲ್ಲಿ ಬ ಬದುಕಿದ್ದಾರೆ ಅವರು. ಅವರು ಅಷ್ಟು ಬದುಕಿದ್ದಾರೆ ಅಂತಂದರೆ ಅದಕ್ಕೆ ಕಾರಣ ಡಾಕ್ಟರ್ ಮಹಮ್ಮದ್ ಪೀರ್, ಡಾಕ್ಟರ್ ವಹೀದಾ ಬಾನು ಮತ್ತು ಡಾಕ್ಟರ್ ಮಹಮ್ಮದ್ ಗುತ್ತಿಗಾರ್ ಅವರ ವರದಿಗಳು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದು ಚಕ್ರವರ್ತಿ ಸೂಲಿಬೆಲೆಗೆ ಗೊತ್ತಿರಬೇಕು ಅಥವಾ ವಿಶ್ವ ಹಿಂದೂ ಪರಿಷತ್ತಿಗೆ ಗೊತ್ತಿರಬೇಕು. ಇವತ್ತು ವಿಶ್ವ ಹಿಂದೂ ಪರಿಷತ್ ಕೊರಗಜ್ಜ ನಡೆಗೆ ನಮ್ಮ ನಡೆ ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಕೊರಗಜ್ಜನನ್ನು ಕೊಂದವರು ಯಾರು? Koragajja ಹೇಗೆ ಮಾಯವಾದ? ಮಾಯ ಆಗಿದ್ದು ಅಂತಂದರೆ ಕೊಲೆಯಾಗಿದ್ದದು ಅಥವಾ ಕೊಂದಿದ್ದದು, ಹೇಗೆ ಮಾಯ ಆದ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. Koragajja ತನಗೆ ಹಸಿವಾಯಿತು ಅನ್ನೋ ಕಾರಣಕ್ಕಾಗಿ ಕದ್ರಿ ದೇವಸ್ಥಾನದಲ್ಲಿರುವಂತಹ ಮಾದಳದ ಹಣ್ಣನ್ನು ಕೀಳುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಮೇಲ್ವರ್ಗಗಳು ಅಥವಾ ಅರ್ಚಕ ವರ್ಗ ಅಥವಾ ನೇರವಾಗಿ ಹೇಳುವುದಾದರೆ ಬ್ರಾಹ್ಮಣ ವರ್ಗ ಅವರನ್ನು ಮಾಯ ಮಾಡಿತು ಅನ್ನುವಂಥದ್ದನ್ನು ಹೇಳ್ತೀವಿ. ಆ ಮಾಯ ಮಾಡಿತ್ತು ಅಂತಂದರೆ ಅವ್ರನ್ನ ಕೊಲೆ ಮಾಡಿದರು ಅಂತ ಅರ್ಥ. ಕದ್ರಿ ದೇವಸ್ಥಾನ ಆ ಕಾಲದಲ್ಲಿ, ಕೊರಗ ತನಿಯನ ಕಾಲದಲ್ಲಿ, ಆ ಕಾಲದಲ್ಲಿ ಹಿಂದೂಗಳಲ್ಲಿರುವಂತಹ ಬಿಲ್ಲವರು ಮತ್ತು ಬೇರೆ ಬೇರೆ ಸಮುದಾಯಗಳಿಗೂ ಕೂಡ ಪ್ರವೇಶ ನಿರಾಕರಣೆ ಮಾಡಿದಂಥ ದೇವಸ್ಥಾನ. ಆ ಆಗಿನ ಸಾಮಾಜಿಕ ಪರಿಸ್ಥಿತಿ ಆ ರೀತಿ ಇತ್ತು. ಆ ಕಾಲದಲ್ಲಿ ಬಿಲ್ಲವರಿಗೆ ದೇವಸ್ಥಾನ ಪ್ರವೇಶ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಕೊರಗರು ದೇವಸ್ಥಾನವನ್ನು ಪ್ರವೇಶ ಮಾಡುವಂಥದ್ದು, ಅದರಲ್ಲೂ ಕೊರಗತನಿಯ ದೇವಸ್ಥಾನದ ಆವರಣದೊಳಗೆ ಹೋಗಿ ಮಾದಳದ ಹಣ್ಣನ್ನು ಕೀಳುವಂಥದ್ದು, ಇವೆಲ್ಲವನ್ನು ಕೂಡ ಆಗಿನ ಆ ಮೇಲ್ವರ್ಗಗಳು ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕಾಗಿ ಅವರವರನ್ನು ಕೊಲೆಯನ್ನು ಮಾಡ್ತಾರೆ ಅಥವಾ ಅವರನ್ನು ಮಾಯ ಮಾಡಿ ಮಾಡಿದರು ಅನ್ನುವಂಥದ್ದು ಜನಪದ ಕಥೆಗಳು ಅಥವಾ ಪಾಡ್ದನಗಳ ಮೂಲಕ ನಮಗೆ ಗೊತ್ತಾಗುತ್ತೆ. ಹಾಗಾದರೆ ವಿಶ್ವ ಹಿಂದೂ ಪರಿಷತ್ತು ಅವತ್ತು ಕೊರಗಜ್ಜನನ್ನು ಮಾಯ ಮಾಡಿದಂತಹ ಅಥವಾ ಕೊರಗಜ್ಜನನ್ನು ಕೊಲೆ ಮಾಡಿದಂತಹ ಸಮುದಾಯದ ಬಗ್ಗೆ ಯಾವ ನಿಲುವನ್ನು ಹೊಂದಿದೆ? ಆ ಸಮುದಾಯ ಈಗಲೂ ಕೂಡ ಮಾಡ್ತಾ ಇರುವಂತಹ ಅಸ್ಪೃಶ್ಯತೆ ಆಚರಣೆಯ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಯಾವ ನಿಲುವನ್ನು ಹೊಂದಿದೆ ಅನ್ನುವಂಥದ್ದನ್ನು ವಿಶ್ವ ಹಿಂದೂ ಪರಿಷತ್ತು ಮೊದಲು ಸ್ಪಷ್ಟಪಡಿಸಬೇಕಾಗತ್ತೆ. ಆನಂತರ ಇದೇ ಕೊರಗಜ್ಜನ ನಡೆಗೆ ನಮ್ಮ ನಡೆ ಅನ್ನುವಂಥದ್ದು ಅವರು ಪ್ರಾರಂಭ ಮಾಡಿರುವಂಥದ್ದು ನೇರವಾಗಿ ಕೊರಗಜ್ಜನ ಆದಿಕ್ಷೇತ್ರ ಕುತ್ತಾರಿಗೆ. ಕುತ್ತಾರಿಗೆ ಕೊರಗಜ್ಜ ಯಾಕೆ ಬರ್ತಾರೆ? ಕುತ್ತಾರಿಗೆ ಕೊಜ ಕೊರಗಜ್ಜ ಯಾಕೆ ಬರ್ತಾರೆ ಅಂತಂದರೆ ಅದು ಪಾರ್ದನಗಳಲ್ಲಿ, ಬೀರಗಳಲ್ಲಿ, ಮಧುವಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ ಯಾಕೆ ಕುತ್ತಾರಿಗೆ ಕೊರಗಜ್ಜ ಬಂದರು ಅಂತಂದರೆ, ಕೊರಗಜ್ಜ ಅವರ ಅವರ ಅವರು ಅವರಿದ್ದಂಥ ಊರಲ್ಲಿ ದೇವಸ್ಥಾನದ ಜಾತ್ರೆಗೆ ಅಲ್ಲಿ ಎಳನೀರನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಎಳನೀರನ್ನು ನಿರಾಕರಣೆಯನ್ನು ಮಾಡ್ತಾರೆ. ಯಾಕಂತಂದರೆ ಒಬ್ಬ ಕೊರಗ ಸಮುದಾಯಕ್ಕೆ ಸೇರಿದಂತಹ ಕೊರಗತನಿಯನ ಕೈಯಲ್ಲಿ ಎಳನೀರನ್ನು ಕೊಟ್ಟು ಕಳಿಸಿದ್ದಾರೆ. ನಾನು ಕೊರಗರು ನಾವು ಕೊರಗರು ಮುಟ್ಟಿದಂತಹ ಎಳನೀರನ್ನು ದೇವರಿಗೆ ಬಳಸಲ್ಲ ಅನ್ನುವಂಥದ್ದನ್ನು ದೇವಸ್ಥಾನದ ಅರ್ಚಕರು ಹೇಳ್ತಾರೆ. ದೇವಸ್ಥಾನದ ಅರ್ಚಕರು ಈ ರೀತಿ ಹೇಳಿದಂಥ ಸಂದರ್ಭದಲ್ಲಿ ಕೊರಗತನಿಗೆ ಕೋಪ ಬರುತ್ತೆ. ಕೊರಗತನಿಯರು ಪ್ರಶ್ನೆಯನ್ನು ಮಾಡ್ತಾರೆ ಅರ್ಚಕರನ್ನು, ನಾನು ನೇಯ್ದಂತಹ ಬುಟ್ಟಿ ನಿಮಗೆ ಬಳಕೆಗೆ ಆಗುತ್ತೆ, ನಾನು ನೇಯ್ದಂಥ ಬುಟ್ಟಿಯಲ್ಲಿ ಬುಟ್ಟಿಯಲ್ಲಿ ನೀವು ಹೂವನ್ನಿಟ್ಟು ಅದನ್ನು ದೇವರಿಗೆ ಅರ್ಪಣೆಯನ್ನು ಮಾಡ್ತೀರಿ, ಆದರೆ ನಾನು ಮುಟ್ಟಿದಂತಹ ಎಳ್ನೀರು ಆಗೋದಿಲ್ವ ದೇವರಿಗೆ ಅನ್ನುವಂಥ ಪ್ರಶ್ನೆಯನ್ನು ಕೊರಗ ತನಿಯರು ಮಾಡ್ತಾರೆ. ಅದು ಆಗಿನ ಕಾಲದಲ್ಲಿ ಕ್ರಾಂತಿಕಾರಕವಾದಂತಹ ಒಂದು ಪ್ರಶ್ನೆ ಅದು. ನಾನು ಮುಟ್ಟಿದಂಥ ನನ್ನ ನನ್ನ ಶ್ರಮದಲ್ಲಿ ತಯಾರಾದಂತಹ ಬುಟ್ಟಿಗಳಾಗುತ್ತೆ, ನನ್ನ ಶ್ರಮದ ಎಲ್ಲ ಕೆಲಸವೂ ನಿಮಗೆ ಆಗುತ್ತೆ, ಆದರೆ ನಾನು ಮುಟ್ಟಿದಂಥ ಎಳ್ನೀರು ಮಾತ್ರ ದೇವರಿಗೆ ಅಪತ್ಯ ಆಗುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಕೊರಗತನಿ ಆ ಕಾಲದಲ್ಲಿ ಕೇಳ್ತಾರೆ. ಇಂತಹ ಊರಲ್ಲಿ ನಾನು ಇರುವುದಿಲ್ಲ ಅಂತ ಹೇಳಿ ಕೊರಗತನಿಯರು ಆ ಊರಿಂದ ಹೊರಬಂದು ಕುತ್ತಾರಲ್ಲಿ ನೆಲೆಯಾಗ್ತಾರೆ. ಕುತ್ತಾರಲ್ಲಿ ನೆಲೆಯಾಗುವಂಥ ಸಂದರ್ಭದಲ್ಲಿ ಕುತ್ತಾರಲ್ಲಿ ಕೊರಗಜ್ಜನಿಗೆ ಭೂಮಿಯನ್ನು ಭೂಮಿ ಯಾರು ಕೊಟ್ಟರು? ಕೊರಗಜ್ಜರು ಈಗಲೇ ಭೂಮಿ ಇಲ್ಲ ಕೊರಗ ಕೊರಗರಿಗೆ. ಆ ಕಾಲದಲ್ಲಿ ಕೊರಗಜ್ಜನಿಗೆ ಅಥವಾ ಕೊರಗತನಿಗೆ ಭೂಮಿ ಯಾರು ಕೊಟ್ಟರು ಅಂತಂದರೆ ಅದರಲ್ಲೂ ಒಂದು ಪಾಡ್ದನ ಕತೆ ಬರುತ್ತೆ. ಕೊರಗಜ್ಜ ಕುತ್ತಾರಿಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಪಂಜದ ಉಲ್ಲಾಯ ಮತ್ತು ಮಾಡದ ಉಲ್ಲಾಯನಿಗೆ ಯುದ್ಧಗಳಾಗ್ತಾ ಇರ್ತದೆ. ಆಗಿನ ಕಾಲದ ಬಹುಶಃ ರಾಜರಿರ್ಬೋದು ಅವರು, ಈಗ ಅವರು ದೈವಗಳಾಗಿದ್ದಾರೆ. ಪಂಜದ ಉಲ್ಲಾಯ ಮತ್ತು ಮಾಡದ ಉಲ್ಲಾಯ ಎರಡೂ ಕೂಡ ದೈವಗಳಿದ್ದಾವೆ ನಮ್ಮಲ್ಲಿ. ಆ ಆಗಿನ ಕಾಲದ ರಾಜರುಗಳಿರ್ಬೋದು, ಅವರಿಬ್ಬರಿಗೂ ಮಧ್ಯೆ ಗಲಾಟೆ ಆಗುತ್ತೆ, ಇದು ಯುದ್ಧ ಆಗುತ್ತೆ. ಯುದ್ಧ ಆಗುವಂಥ ಸಂದರ್ಭದಲ್ಲಿ ಪಂಜದ ಉಲ್ಲಾಯನನ್ನು, ಅಂದರೆ ಕುತ್ತಾರು ವ್ಯಾಪ್ತಿಯ ಪಂಜದ ಉಲ್ಲಾಯ ಏನಿದೆ, ಆ ಪಂಜದ ಉಲ್ಲಾಯನನ್ನು ಮಾಡದ ಉಲ್ಲಾಯ ಸೋಲಿಸ್ತಾರೆ. ಸೋಲಿಸಿ ಮಾಡದ ಉಲ್ಲಾಯ ಬಂದು ಕುತ್ತಾರಿನಲ್ಲಿ ಕುತ್ತಾರಿನಲ್ಲಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಆಗ ಕೊರಗಜ್ಜ ಹೋಗಿ ಹೇಳ್ತಾರೆ ಪಂಜದ ಉಲ್ಲಾಯನಿಗೆ, ನಿಮ್ಮ ರಾಜ್ಯವನ್ನು ಮರಳಿ ನಾನು ದೊರಕಿಸಿಕೊಡ್ತೀನಿ ಅಂತ ಅನ್ನುವಂಥ ಮಾತನ್ನು ಕೊರಗಜ್ಜ ಹೇಳ್ತಾರೆ.
ಆಯಿತು ಅಂತ ಹೇಳಿ ಅವರ ಜೊತೆಗೆ ವಾಗ್ದಾನವನ್ನು ಕೊಟ್ಟು, ನಿಮ್ಮ ರಾಜ್ಯವನ್ನು ನಾನು ಮರಳಿ ಕೊಡಿಸ್ತೀನಿ ಅಂತ ವಾಗ್ದಾನವನ್ನು ಕೊಟ್ಟು Koragajja ಅವರ ಸೇನೆಯೊಂದಿಗೆ, ಅಂದರೆ ಅವರ ಜೊತೆ ಇದ್ದಂತಹ ಸಂಗಾತಿಗಳ ಜೊತೆಗೆ Koragajja ಮಾಡದ ಅರಸನ ಜೊತೆಗೆ ಯುದ್ಧಕ್ಕೆ ಹೊರಡ್ತಾರೆ. ಯುದ್ಧಕ್ಕೆ ಹೊರಡುವಂಥ ಸಂದರ್ಭದಲ್ಲಿ ಅವರ ಕೈಯಲ್ಲಿದ್ದ ಆಯುಧ ಏನು ಅಂತಂದರೆ, ಆಯುಧ ಬೇಕಲ್ಲ ಕೊರಗಜ್ಜನಿಗೆ, ಆಯುಧ ಏನು ಅಂತಂದರೆ ದನದ ಕಾಲು. ಅವರು ತಕ್ಷಣವೇ ಪಂಜದ ಉಲ್ಲಾಯನ ಕೊಟ್ಟಿಗೆಗೆ ಹೋಗಿ ಅಲ್ಲಿದ್ದಂಥ ಕಬಲ್ತಿ ದನವನ್ನು ಕೊಂದು ಅದರ ಮಾಂಸವನ್ನು ತಿಂದು ಆ ಬಳಿಕ ಅದರ ಕಾಲುಗಳನ್ನು ಹಿಡಿದುಕೊಂಡು ಅವರು ಮಾಡದ ಉಲ್ಲಾಯನ ಜೊತೆಗೆ ಯುದ್ಧವನ್ನು ಮಾಡಿದರು ಅನ್ನುವಂಥದ್ದು ಪಾಡ್ದನಗಳಲ್ಲಿ ನಮಗೆ ಗೊತ್ತಾಗುತ್ತೆ, ಬೀರದಲ್ಲಿ ನಮಗೆ ಗೊತ್ತಾಗುತ್ತೆ. ಅಂದರೆ ಇವೆಲ್ಲವನ್ನು ಕೂಡ ವಿಶ್ವ ಹಿಂದೂ ಪರಿಷತ್ ಒಪ್ಕೊಳ್ಳಿಕ್ಕೆ ಸಾಧ್ಯನಾ? ದನದ ಕಾಲಿನ ಜೊತೆಗೆ ಒಂದು ಮಾಡದ ಉಲ್ಲಾಯನ ಜೊತೆಗೆ ಯುದ್ಧವನ್ನು ಮಾಡಿ ಕುತ್ತಾರಿನಲ್ಲಿ Koragajja ನೆಲೆಯಾದರು ಅನ್ನುವಂಥದ್ದನ್ನು ವಿಶ್ವ ಹಿಂದೂ ಪರಿಷತ್ ಒಪ್ಕೊಳ್ಳಿಕ್ಕೆ ಸಾಧ್ಯನಾ? ಕೊರಗಜ್ಜನ ಜೀವನದ ಅಷ್ಟೂ ಆದರ್ಶಗಳನ್ನು, Koragajja ಎದುರಿಸಿದಂತಹ ಸವಾಲುಗಳನ್ನು, Koragajja ಎದು ನೀಡಿದಂಥ ಸವಾಲುಗಳನ್ನು ಯಾವುದನ್ನು ಕೂಡ ವಿಶ್ವ ಹಿಂದೂ ಪರಿಷತ್ತು ಅದನ್ನು ಸವಾಲಾಗಿ ಸ್ವೀಕರಿಸಲಿಕ್ಕೆ ಅಥವಾ ಅದನ್ನು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಅಥವಾ Koragajja ಎತ್ತಿದಂಥ ಪ್ರಶ್ನೆಗಳೇನಿದೆ ಅದಕ್ಕೆ ನಾವು ಪರಿಹಾರವನ್ನು ಕೊಡಬೇಕು ಅಥವಾ ಆ ಪ್ರಶ್ನೆಗಳಿಗೆ ನಾವು ಉತ್ತರ ಉತ್ತರವನ್ನು ಕೊಡುವಂಥವರಾಗಬೇಕು ಅಥವಾ ಆ ಪ ಪ್ರಶ್ನೆಗಳು ಈಗಿನ ಸಮುದಾಯದಲ್ಲಿ ಇರಬಾರ್ದು ಅನ್ನುವಂಥ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ವಿಶ್ವ ಹಿಂದೂ ಪರಿಷತ್ತಿಂದ ಸಾಧ್ಯ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ವಿಶ್ವ ಹಿಂದೂ ಪರಿಷತ್ಗೆ ನಾವುಗಳು ಕೇಳಬೇಕಾಗುತ್ತೆ. ಈ ಕಾರಣಕ್ಕಾಗಿ ಒಂದು ವಿಶ್ವ ಇರು ಹಿಂದೂ ಪರಿಷತ್ನ ಕೊರಗಜ್ಜನಿಗೆ ನಮ್ಮ ನಡೆ ಕಾರ್ಯಕ್ರಮ ಜೊತೆಗೆ ಸೂಲಿಬೆಲೆಯವರ ಮಾತುಗಳೇನಿದೆ ಇವೆಲ್ಲವೂ ಕೂಡ ಕೊರಗಜ್ಜನಿಗೆ ಮಾಡಿರುವಂಥ ಅವಮಾನ ಎನ್ನುವಂಥದ್ದು ಸ್ಪಷ್ಟ ಇದೆ. ಜೊತೆಗೆ ಕೊರಗಜ್ಜನ ಬಗ್ಗೆ ಮಾಡು ಮಾತನಾಡುವ ಸಂದರ್ಭದಲ್ಲಿ ನಾವು ಇಷ್ಟಕ್ಕೆ ಸೂಲಿಬೆಲೆಯವರು ಮತ್ತು ಕೊರಗಜ್ಜನ ಪ್ರಶ್ನೆ ಕೊರಗಜ್ಜನ ವಿಷಯದಲ್ಲಿ ಚರ್ಚೆಯನ್ನು ಮಾಡಬೇಕು. ಅದನ್ನು ಹೊರತುಪಡಿಸಿ ನಾವು ಸೂಲಿಬೆಲೆಯವರ ಬಗ್ಗೆ, ಸೂಲಿಬೆಲೆ ಮತ್ತು ಕೊರಗಜ್ಜನ ಮಧ್ಯೆ ಈ ಚರ್ಚೆ ಅಗತ್ಯವ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ನಮಗೆ ಹಾಕ್ಕೊಳ್ಬೇಕಾಗತ್ತೆ. ಇದು ರಾಜಕೀಯವಾದಂಥ ಪ್ರಶ್ನೆಗಳು, ಪಾಡ್ದನದಲ್ಲಿ ಹೀಗಿದೆ, Koragajja ಹೀಗಿದ್ದಾರೆ ಮತ್ತು ನೀವು ಹೀಗಿದ್ದೀರಿ ಅನ್ನುವಂಥ ಪ್ರಶ್ನೆಗಳನ್ನು ಹಾಕೋಬೋದೇ ಹೊರತು Koragajja ಮತ್ತು ಸೂಲಿಬೆಲೆಯವರ ಮಧ್ಯೆ ಚರ್ಚೆಗಳನ್ನು ಹೆಚ್ಚು ಮಾಡೋದಕ್ಕಿಂತ ಬದಲಾಗಿ ನಾವು ಆ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪನವರು ಮಾಡಿದಂಥ ಭಾಷಣ ಏನಿದೆ ಅದು ಬಹಳ ಮುಖ್ಯ ಆಗುತ್ತೆ. ಕಾಗೋಡು ತಿಮ್ಮಪ್ಪ ಅವರು ಎರಡು ಸಾವಿರನೇ ಇಸವಿಯಲ್ಲಿ ಅಜಲು ಪದ್ಧತಿ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಾಗ ಕೊರಗ ಕೊರಗ ಸಮುದಾಯದ ಪರಿಸ್ಥಿತಿಗಳೇನಿತ್ತು ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ವಿಧಾನಸಭೆಯಲ್ಲಿ ಮಂಡನೆಯನ್ನು ಮಾಡ್ತಾರೆ. ಅವತ್ತು ಆ ಸಂದರ್ಭದಲ್ಲಿ ಆ ಕಾಯ್ದೆಯನ್ನು ಜಾರಿಗೆ ತರುವಂಥ ಸಂದರ್ಭದಲ್ಲಿ ಕೊರಗರಿಗೆ ಮೇಲ್ವರ್ಗಗಳು ಬಡಿಸುವಂಥ ಊಟದಲ್ಲಿ ಅವರಿಗೆ ಉಗುರು ಮತ್ತು ಕೂದಲನ್ನು ಬೆರೆಸಿ ಕೊಡ್ತಾ ಇದ್ರು ಅನ್ನುವಂಥದ್ದು ಕೂಡ ವಿಧಾನಸಭೆಯ ದಾಖಲೆಗಳಲ್ಲಿ ಉಲ್ಲೇಖ ಆಗಿದೆ. ಅದು ಅವರ ಭಾಷಣದಲ್ಲಿ ಪ್ರಸ್ತಾಪ ಆಗಿದೆ. ಆ ಬಳಿಕ ಆ ಕಂಬಳದ ಗದ್ದೆಯಲ್ಲಿ ಕೊರಗರನ್ನು ಓಡಿಸುವಂಥ ಪ್ರಸ್ತಾಪಗಳಿರ್ಬೋದು, ಆನಂತರ ಎಂಜಲೆಲೆಯಲ್ಲಿ ಊಟ ಮಾಡುವಂಥ ಪ್ರಕ್ರಿಯೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಡಿಟೇಲ್ ಆಗಿ ಕೊರಗ ಕೊರಗ ಸಮುದಾಯದ ಬಗ್ಗೆ ಕಾಗೋಡು ತಿಮ್ಮಪ್ಪ ಅವರು ಮಾತಾಡ್ತಾರೆ. ಈ ಮಾತಾಡುವಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರ ಪ್ರತಿಕ್ರಿಯೆ ಹೇಗಿತ್ತು ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಇವತ್ತು ವಿಶ್ವ ಹಿಂದೂ ಪರಿಷತ್ತು, ಬಿ ಜೆ ಪಿ ಇವೆಲ್ಲವೂ ಕೂಡ ಆರ್ ಎಸ್ ಎಸ್ನ ಘಟಕಗಳು. ಕಾಗೋಡು ತಿಮ್ಮಪ್ಪ ಅವರು ಈ ಕಾಯ್ದೆಯನ್ನು ಜಾರಿ ತರುವಂಥ ಸಂದರ್ಭದಲ್ಲಿ, ಕೊರಗರ ಪರವಾದಂಥ ಜ ಕಾಯ್ದೆಯನ್ನು ಜಾರಿಗೆ ತರುವಂಥ ಸಂದರ್ಭದಲ್ಲಿ ಬಿ ಜೆ ಪಿಯ ನಿಲುವುಗಳೇನಿತ್ತು ಅಂತಂದರೆ, ಇದೇ ಮಾಜಿ ಗೃಹ ಸಚಿವರಾದಂತಹ ಅರಗ ಜ್ಞಾನೇಂದ್ರ ಅವರು ಅವರು ಆ ಕಾಲದಲ್ಲಿ ಶಾಸಕರಾಗಿದ್ದರು. ಅವರು ಮಾತಾಡ್ತಾ ಹೇಳ್ತಾರೆ, ಇದೊಂದು ಕನಿಕರ ರೂಪದ ಕಾಯ್ದೆ ಅನ್ನುವಂಥ ಮಾತನ್ನು ಇದೇ ಅರಗ ಜ್ಞಾನೇಂದ್ರ ಅವರು ಹೇಳ್ತಾರೆ. ಅಂದರೆ ಒಂದು ಕೊರಗರ ಸಾಂವಿಧಾನಿಕ ಹಕ್ಕುಗಳ ಕಾಯ್ದೆ ಏನಿದೆ ಅಥವಾ ರಾಜ್ಯ ಸರ್ಕಾರದ ಸಾಂವಿಧಾನಿಕ ಕರ್ತವ್ಯದ ಕಾಯ್ದೆ ಏನಿದೆ, ಆ ಕಾಯ್ದೆಯನ್ನು ಕನಿಕರ ರೂಪಕ್ಕೆ ಇಳಿಸ್ತಾರೆ ಅವರು, ಅರಗ ಜ್ಞಾನೇಂದ್ರ ಅವರು. ಇದೇ ಸಂದರ್ಭದಲ್ಲಿ ಮಾತಾಡ್ತಾ ಸದಾನಂದ ಗೌಡರಾಗ ಪುತ್ತೂರಿನ ಎಮ್ ಎಲ್ ಎ ಆಗಿದ್ದರು. ಅವ್ರು ಹೇಳ್ತಾರೆ, ಕೊರಗರಿಗೆ ನೀವು ಮನೆ ಕೊಟ್ಟು ಕಟ್ ಕಟ್ಕೊಡಿ ಬೇಕಿದ್ರೆ, ಆದರೆ ಅವರಿಗೆ ರಿಕ್ಷಾ ಕೊಡುವಂಥದ್ದು, ಅವರಿಗೆ ಶಿಕ್ಷಣ ಕೊಡುವಂಥದ್ದು ಇವೆಲ್ಲವನ್ನು ಮಾಡೋಕ್ಕೆ ಹೋಗಬೇಡಿ. ಅವರಿಗೆ ಶಿಕ್ಷಣ ಕೊಟ್ಟರೆ ಉಳಿಯಲ್ಲ, ಅವರ ಕೈಗೆ ದುಡ್ಡು ಕೊಟ್ಟರು ಉಳಿಯಲ್ಲ, ಅವರ ಕೈಗೆ ರಿಕ್ಷಾ ಕೊಟ್ಟರು ಉಳಿಯಲ್ಲ, ಅವರಿಗೆ ಸ್ವ ಉದ್ಯೋಗ ಕೊಟ್ಟರು ಉಳಿಯಲ್ಲ. ಅವ್ರಿಗೇನಾದರೂ ಕೊಡಬೇಕು ಅಂತಿದ್ರೆ ಅವರಿಗೊಂದು ಎಲ್ಲೋ ಒಂದು ಕಡೆಯಲ್ಲಿ ಸ್ವಲ್ಪ ಜಮೀನಿನಲ್ಲಿ ಮನೆ ಮಾಡಿಕೊಡಿ, ಅಷ್ಟೇ ಸಾಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಕೊರಗರಿಗೆ ಶಿಕ್ಷಣ ಕೊಡುವುದನ್ನು ಕೂಡ ಅಸೆಂಬ್ಲಿಯಲ್ಲಿ, ವಿಧಾನಸಭೆಯಲ್ಲಿ ಸದಾನಂದ ಗೌಡರು ವಿರೋಧಿಸಿದ್ರು ಅನ್ನುವಂಥದ್ದು ನಮಗೆ ವಿಧಾನಸಭೆಯ ದಾಖಲೆಗಳನ್ನು ನೋಡುವಾಗ ಅರ್ಥ ಆಗುತ್ತೆ ಅಥವಾ ಆತಂಕ ಆಗುತ್ತೆ. ಅಂದರೆ ಇಂತಹ ಒಂದು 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 ಸಂಘಟನೆಗಳು, B J P, Vishwa Hindu Parishad, R S ಎಸ್ನಂಥ ಸಂಘಟನೆಗಳು ಯಾವುದೇ ಕಾರಣಕ್ಕೂ ಕೂಡ ಕೊರಗರನ್ನು ಮುಟ್ಟಿಸಿಕೊಳ್ಳದ, ಕೊರಗಜ್ಜನನ್ನು ಮುಟ್ಟಿಸಿಕೊಳ್ಳದ, ಯಾವುದೇ ಕಾರಣಕ್ಕೂ ಕೊರಗಜ್ಜನ ಆಶಯಗಳನ್ನು ಮುಟ್ಕೊಳ್ಳಿಕ್ಕೆ ಪ್ರಯತ್ನವನ್ನೇ ಮಾಡದಂತಹ ಇಂತಹ ಸಂಘಟನೆಗಳು ಇವತ್ತು ಕೊರಗಜ್ಜನ ಹೆಸರಿನಲ್ಲಿ ಮುಸ್ಲಿಮರ ವಿರುದ್ಧ ಅಥವಾ ಸಮಾಜವನ್ನು ವಿಘಟಿಸುವುದರ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದು ದುರಂತ ಅಂತ ಹೇಳ್ಬೋದು.